ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಪಾ. ನನ್ನ GuruParampare YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತೊಂದು ಸಣ್ಣ ತಂತ್ರ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಮಕ್ಕಳಿಗೆ ಮಧ್ಯೆ ಮಧ್ಯೆ ರಾತ್ರಿ ಬೆಚ್ಚಿ ಬೀಳುವಂಥದ್ದು ಅಥವಾ ತುಂಬ ಬೇವುತ್ಕೊಳ್ತಾ ಇರ್ತಾರೆ. ತಾಯಿನ ಏನು ಮಧ್ಯದಲ್ಲಿ ಎಬ್ಬಿಸ್ಬಿಟ್ಟು ತುಂಬ ಕೆಟ್ಟ ಕನಸು ಬೀಳ್ತಾ ಇದೆ, ಯಾಕೋ ಆಗ್ತಾ ಇಲ್ಲ ಅಂತ ಮಕ್ಕಳು ಬೆಚ್ಚಿ ಬೀಳೋದು ತಾಯಿಗೆ ಗೊತ್ತಾಗುತ್ತೆ ಅಥವಾ ತಂದೆಗೆ ಗೊತ್ತಾಗ್ತಿರುತ್ತೆ. ಆದರೆ ಮಕ್ಕಳಿಗೆ ಕನಸು ಬೀಳೋದು ಅವರಿಗೆ ಗೊತ್ತಾಗ್ತಿರಲ್ಲ. ಒಂಥರ ಸಡನ್ನಾಗಿ ಏನು ಹೇಳ್ತೀವಿ, ಹೆದರ್ಕೊಂಡು ನಡುಕೊಂಡು ಕಿರ್ಚುವಂಥದ್ದು ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಮಾಡುವಂಥ ಪರಿಹಾರ. ಜೊತೆಗೆ ನೀವು ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ವೈಜ್ಞಾನಿಕವಾಗಿ ವೈದ್ಯಕೀಯ ಕ್ಷೇತ್ರಗಳು ಮುಂದುವರೆದ್ರೂ ಎಷ್ಟೋ ಋಷಿಮುನಿಗಳು, ಸಿದ್ಧರುಗಳು ಎಲ್ಲ ಕೊಟ್ಟಿರುವಂತಹ ಇದೆಲ್ಲ ತಂತ್ರ ಪರಿಹಾರಗಳು. ಇದೆಲ್ಲ ನಮ್ಮ ಪೂರ್ವಜರು ಮಾಡ್ತಾಯಿದ್ರು ಅಥವಾ ಅಜ್ಜಿ ತಾತಂದಿರು ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ನಾವು ಬಿಟ್ಟಿದ್ದೀವಿ. ಎಲ್ಲ ವೈದ್ಯಕೀಯ ಕ್ಷೇತ್ರದಲ್ಲೂ ತೋರಿಸಿನೂ ನೀವು ಪರಿಹಾರ ಆಗಲಿಲ್ಲ. ಮತ್ತು ಪದೇ ಪದೇ ಕೆಲವು ಮಕ್ಕಳನ್ನ ನೋಡಬೇಕು, ಮೂತ್ರ ವಿಸರ್ಜನೆ ಹಾಸಿಗೆಯಲ್ಲೇ ಮಾಡ್ಕೋತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಗಾಬರಿ, ಹೆದರಿಕೆ ಆಗಿ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ಮೈಕೈ ನೋವು ಬರ್ತಾ ಇದೆ, ಎದ್ದೇಳಕ್ಕೆ ಆಗ್ತಾ ಇಲ್ಲ ಅಮ್ಮ, ತುಂಬ ಸುಸ್ತಾಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಇದೇ ಪಟಾಕ ಅಂತ ನಾನೇನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತೋರಿಸ್ದೆ, ಈ ಪಟಾಕದ ಒಂದು ಕಾಲು ಭಾಗದಷ್ಟು ತೆಗೆದುಬಿಟ್ಟು ನಿಮ್ಮ ಮಗುವಿನ ತಲೆಯ ದಿಂಬಿನ ಅಡಿ ಇಡಬೇಕಾಗುತ್ತೆ. ಪ್ರತಿ ವಾರಕ್ಕೊಮ್ಮೆ ಇದನ್ನು ಬದಲಾಯಿಸಿಬಿಟ್ಟು ನೀವು ಹರಿಯೋ ನೀರು ಕಡೆಗೆ ತಗೊಂಡೋಗಿ ಹಾಕಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮಗುವಿಗೆ ಆಗಿರುವಂತಹ ದೃಷ್ಟಿದೋಷ ಆಗಿರ್ಬೋದು ಅಥವಾ ನಕಾರಾತ್ಮಕ ಕಣ್ಣಿನ ದೃಷ್ಟಿ ಏನಿರುತ್ತೆ ಇವೆಲ್ಲವೂ ಸಮೇತ ಕಮ್ಮಿ ಆಗ್ತಾ ಹೋಗುತ್ತೆ. ಇದೊಂದು ಸಣ್ಣದಾದಂತಹ ಸರಳ ಪರಿಹಾರವನ್ನು ಹೇಳಿದ್ದೀನಿ. ದಯವಿಟ್ಟು ಪ್ರಿಯ ವೀಕ್ಷಕರು ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.